ಹಲೋ ಗಾಯ್ಸ್, ಇದು ನಂದು ಫಸ್ಟ್ನೇ ಬ್ಲಾಗ್ ಐತಿ. ನೀವೆಲ್ಲ ಸಪೋರ್ಟ್ ಮಾಡ್ತೀರ ಅಂತೇಳಿ ನನಗೆ ಭಾಳ ನಂಬಿಕೆ ಐತಿ. ನಿಮಗೆ 1 ಲಕ್ಷ ಅಲ್ಲ, 1 ಮಿಲಿಯನ್ ಅಲ್ಲ, 2 ಮಿಲಿಯನ್ ಅಲ್ಲ, ಬರೀ ನನಗೆ 1000 ವ್ಯೂಸ್ ಕೊಡಿರಿ, ಬರೀ ಒಂದು 50 ಲೈಕ್ಸ್ ಕೊಡಿರಿ, ಕಮೆಂಟ್ ಹಾಕ್ರಿ ಈ ವಿಡಿಯೋ ಹೆಂಗೆ ಆಗತ್ತೆ ಅಂತೇಳಿ. ನೀವೆಲ್ಲ ಸಪೋರ್ಟ್ ಮಾಡ್ತೀರಂತ ನಂಗೆ ಗೊತ್ತೈತಿ. ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಮತ್ತೆ ಈ ಬಡವ್ರ ಮಗಗೆ ಬೆಳೆಸ್ರಿ. ಅದೇನು ನಿಂತಾವಲ್ಲ ಅವು ನಮ್ಮ ಕಾರ್ ಅಲ್ಲ, ಕಾರ್ ತೊಗೋಬೇಕಂತ ಆಸೆ ಐತಿ. ನೀವೆಲ್ಲ ಸಪೋರ್ಟ್ ಮಾಡಬೇಕು ಯೂಟ್ಯೂಬ್ದಾಗ. ನಾ ನಿಮ್ಗೆ ಎಷ್ಟು ಒಂದೊಂದು ಲಕ್ಷ ಒಂದೊಂದು ಮಿಲಿಯನ್ ಕೇಳಂಗಿಲ್ಲ ವ್ಯೂಸು ಲೈಕ್ಸ್. ನೀವು ಕೊಟ್ಟಷ್ಟು ಕೊಡಿರಿ, ಆದ್ರೆ ಸ್ವಲ್ಪ ಬಡ್ರ ಮಕ್ಳಿಗೆ ಬೆಳೆಸ್ರಿ ಅಂತ ಕೇಳ್ಕೊತೀನಿ. ಪ್ಲೀಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತಂತ ನಂಗೆ ಗೊತ್ತೈತಿ. ನಂದು ಫಸ್ಟ್ನೇ ಬ್ಲಾಗ್ ಐತಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಹಂಗೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಕೊಡಿರಿ. ಒಂದು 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 ತೌಸಂಡ್ ಅಂದ್ರೆ 1000 ವ್ಯೂಸ್ ನನಗೆ ಈ ವಿಡಿಯೋ ಕೊಡಿರಿ. ಮತ್ತು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ದೊಡ್ಡ ಹೆಲ್ಪ್ ಆಗುತ್ತೆ ನೋಡಿರಿ. ನಮಸ್ಕಾರ ರೀ.